ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಇಪ್ಪತ್ತೆಂಟು. ವೇದಾಂತ್ ಕೈಯಲ್ಲಿ ಡ್ರಿಂಕ್ಸ್ ಬಾಟಲ್ಗಳು. ಇಂದವನು ರಾತ್ರಿ ತಡವಾಗಿ ಬರಲು ಕಾರಣವೇನು? ಸನ್ನಿಧಿ ರೂಮ್ನೊಳಗೆ ಹೋಗಿ ಮಲಗಿಕೊಂಡಿದ್ದಳು. ಮತ್ತೆ ಹತ್ತು ನಿಮಿಷ ಕಳೆದಾಗ ವೇದಾಂತ್ ರೂಮ್ನೊಳಗೆ ಬಂದಿದ್ದ. ಅವನು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬರುವಾಗ ಸನ್ನಿಧಿ ನಿದ್ದೆ ಬಂದಂತೆ ನಟಿಸಿದ್ದಳು. ಇವತ್ತು ತುಂಬಾ ಕೆಲಸ ಇದೆ, ನಾನು ಆಫೀಸ್ಗೆ ಹೋಗಬೇಕು ಎಂದು ಕಾರಣ ಹೇಳಿ ಅಲ್ಲಿಂದ ಹೊರಬಿದ್ದಿದ್ದ ವೇದಾಂತ್. ಸಾನು, ನೋಡಮ್ಮ, ನಾನು ಕುಡಿಯೋದು ಬಿಡಬೇಕು ಅಂದ್ರೆ ನನ್ನ ಕೈಗೆ ಮೊಮ್ಮಗು ಬರಬೇಕು, ಎಲ್ಲ ನಿನ್ನ ಕೈಯಲ್ಲಿದೆ ಎಂದು ಹೇಳಿದ್ದರು ವಿಶ್ವನಾಥ್. ಸನ್ನಿಧಿಗೆ ಏನು ಹೇಳಬೇಕೆಂದು ಗೊತ್ತಾಗುತ್ತಿಲ್ಲ. ತಿಂಡಿ ತಿಂದಾದ ಬಳಿಕ ಸನ್ನಿಧಿ ಅಂದು ಕಾಲೇಜ್ಗೆ ಹೋಗಬೇಕಾಗಿತ್ತು. ಆಗ ಬೆಳಗ್ಗೆ ರೂಮ್ನಿಂದ ಬರಬೇಕಾದರೆ ವೇದಾಂತ್, ಸಾನು ನೀನು ಹೊರಟು ರೆಡಿ ಅಲ್ವಾ, ತಿಂಡಿ ತಿಂದಾದ್ಮೇಲೆ ನಿನ್ನ ಕಾಲೇಜ್ ಹತ್ರ ಡ್ರಾಪ್ ಮಾಡಿ ಆಫೀಸ್ಗೆ ಹೋಗ್ತೀನಿ ಎಂದು ಹೇಳಿದ ವೇದಾಂತ್ ಸಡನ್ನಾಗಿ ಮನ ಬದಲಾಯಿಸಲು ಕಾರಣವೇನು? ಆ ಬಳಿಕ ಅವನಿಗೆ ಯಾರ ಕಾಲ್ ಕೂಡ ಬಂದಿರಲಿಲ್ಲ. ಅವನು ಅಷ್ಟು ಅರ್ಜೆಂಟಾಗಿ ತನ್ನನ್ನು ಇಲ್ಲೇ ಬಿಟ್ಟು ಹೋಗಲು ಕಾರಣವೇನು? ಅತ್ತೆ ಮಾವ ಇಬ್ಬರೂ ಮೊಮ್ಮಗುವಿನ ಬಗ್ಗೆ ಮಾತಾಡಿದ್ದು ಅವನಿಗೆ ಇಷ್ಟವಾಗಲಿಲ್ಲವೇ? ಇಂದಿನವರೆಗೆ ಒಮ್ಮೆಯೂ ಅವರಿಬ್ಬರೂ ಏಕಾಂತದಲ್ಲೂ ಮಗುವಿನ ಬಗ್ಗೆ ಮಾತೇ ಆಡಿರಲಿಲ್ಲ ಎನ್ನುವುದಕ್ಕಿಂತ ಅವರಿಗೆ ಅಂತಹ ಸಂದರ್ಭ ಬಂದಿರಲಿಲ್ಲ ಎಂದರೆ ಹೆಚ್ಚು ಸಮಂಜಸವಾಗುತ್ತೇನೋ. ಯಾವುದಾದರೂ ಸಭೆ ಸಮಾರಂಭಗಳಿಗೆ ಹೋದರೆ ಅಲ್ಲಿ ನೆಂಟರು ಆ ಬಗ್ಗೆ ವಿಷಯ ಪ್ರಸ್ತಾಪ ಮಾಡುತ್ತಿದ್ದರು. ಮದುವೆಯಾಗಿ ಒಂದು ವರ್ಷ ಕಳೆಯಿತಲ್ಲ, ಏನಾದರೂ ವಿಶೇಷ ಇದೆಯಾ ಎಂದು ಕೇಳುತ್ತಿದ್ದರು. ಆಗೆಲ್ಲ ಅವಳು ಈಗಲೂ ವಿದ್ಯಾರ್ಥಿನಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಎಂದು ಕಾರಣ ಹೇಳಿ ಅವರ ಪ್ರಶ್ನೆಗಳಿಂದ ಪಾರಾಗುತ್ತಿದ್ದಳು. ವೇದಾಂತ್ ಒಬ್ಬನೇ ಮಗನಾದ್ದರಿಂದ ಅವನಿಗೆ ಒಡಹುಟ್ಟಿದವರ ರುಚಿ ಇರಲಿಲ್ಲ. ಮಾತ್ರವಲ್ಲ, ಅವನ ಮನೆಯಲ್ಲಿ ಅವನ ಬಳಿಕ ಮಕ್ಕಳೇ ಆಗಿರಲಿಲ್ಲ. ಅವನಿಗೆ ಚಿಕ್ಕ ಮಕ್ಕಳನ್ನು ನೋಡಿ ಎತ್ತಿ ಆಡಿಸಿ ಅಭ್ಯಾಸವೇ ಇರಲಿಲ್ಲ. ಅತ್ತೆ ಮಾವನಿಗೆ ಮೊಮ್ಮಗು ಬೇಕೆಂದರೆ ಅದು ಅವನ ಮಕ್ಕಳೇ ಆಗಬೇಕು. ಅದಕ್ಕಾಗಿ ಇಂದು ಅವರಿಬ್ಬರು ಪೀಠಿಕೆ ಹಾಕುತ್ತಿದ್ದಾರೆ. ಅದು ಅವರ ಸಹಜವಾದ ಹಂಬಲ. ತನ್ನ ವಿದ್ಯಾಭ್ಯಾಸ ಮುಗಿಯಬೇಕಾದರೆ ಇನ್ನೂ ಆರು ತಿಂಗಳು ಕಾಯಬೇಕು. ಸನ್ನಿಧಿ ತನ್ನದೇ ರೀತಿಯಲ್ಲಿ ಯೋಚಿಸುತ್ತಿದ್ದಳು. ತಿಂಡಿ ತಿನ್ನುತ್ತಿರುವವನು ಸಡನ್ನಾಗಿ ಅರ್ಜೆಂಟ್ ಕೆಲಸದ ನೆಪ ಹೇಳಲು ಕಾರಣವೇನೆಂದು ಎಷ್ಟು ಯೋಚನೆ ಮಾಡಿದರೂ ಸನ್ನಿಧಿಗೆ ಹೊಳೆಯಲಿಲ್ಲ. ಬಹುಶಃ ವೇದಾಂತ್ಗೆ ಇನ್ನೂ ಒಂದೆರಡು ವರ್ಷ ತಾವಿಬ್ಬರು ಜೋಡಿ ಹಕ್ಕಿಗಳಂತೆ ಹಾಯಾಗಿ ಇರುವ ಯೋಚನೆ ಇದ್ದಿರಬಹುದು. ಅದಕ್ಕಾಗಿ ಅವನಾಗ ಮೌನ ವಹಿಸಿರಬೇಕು ಎಂದು ಯೋಚಿಸುತ್ತಿದ್ದವಳಿಗೆ ಆ ದಿನದ ನೆನಪಾಗುತ್ತಲೇ ಅಂದು ಮದುವೆಯ ಸಂದರ್ಭದಲ್ಲಿ ಪೀರಿಯಡ್ಸ್ ಪೋಸ್ಟ್ಪೋನ್ ಮಾಡುವ ಉದ್ದೇಶದಿಂದ ತಾನು ಟ್ಯಾಬ್ಲೆಟ್ ತೆಗೆದುಕೊಂಡಿದ್ದೆ. ಅಂದು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರುವ ಮೊದಲು ಗೈನಕಾಲಜಿಸ್ಟ್ ವೇದಾಂತ್ನನ್ನು ಕರೆದು ಏನೋ ಹೇಳಿದ್ದರಲ್ಲ, ಆ ವಿಷಯ ನೆನಪಾಗುತ್ತಲೇ ಅವಳಿಗೆ ಏನೋ ಆತಂಕ ಭಯ ಕಾಡತೊಡಗಿತು. ಅಂದು ವೈದ್ಯರು ತನ್ನ ಬಗ್ಗೆ ಏನೋ ಹೇಳಿದ್ದಾರೆ. ಅದನ್ನು ಕೇಳಿದಾಗ ವೇದಾಂತ್ ಹಾರಿಕೆಯ ಉತ್ತರ ಕೊಟ್ಟಿದ್ದ. ಇಂದು ಅವನನ್ನು ಕೇಳಲೇಬೇಕು, ಅವನಿಂದ ಸತ್ಯ ತಿಳಿಯಲೇಬೇಕು. ಅವಳಿಗೆ ಈಗ ಆ ಬಗ್ಗೆ ಯೋಚಿಸುತ್ತಾ ಸಮಯ ವ್ಯರ್ಥ ಮಾಡಲು ಸಾಧ್ಯವಿರಲಿಲ್ಲ. ಕಾಲೇಜ್ಗೆ ಹೋಗಲು ತಡವಾಗುತ್ತಿತ್ತು. ಅವಳು ಡ್ರೈವಿಂಗ್ ಕಲಿತಿರಲಿಲ್ಲ. ಆದ್ದರಿಂದ ಕುಸುಮಾ ಅವರ ಡ್ರೈವರ್ ಬಾಲ ಅವಳನ್ನು ಕಾಲೇಜ್ ಬಳಿ ಡ್ರಾಪ್ ಮಾಡಿ ಬರುವವನಿದ್ದ. ಅತ್ತೆ ಮಾವ ಬೆಳಗ್ಗೆ ತಿಂಡಿ ತಿನ್ನುವಾಗ ಹೇಳಿದ ಕಾರಣವನ್ನೇ ಮುಂದಿಟ್ಟುಕೊಂಡು ಪ್ರಶ್ನೆ ಮಾಡಬೇಕು ಎಂದುಕೊಂಡಳು ಸನ್ನಿಧಿ. ಕಾಲೇಜ್ಗೆ ಹೋಗಿದ್ದಳು. ಅವಳು ಅವಳದೇ ರೀತಿಯಲ್ಲಿ ಯೋಚಿಸುತ್ತಿದ್ದಳು. ಎಷ್ಟು ಯೋಚನೆ ಮಾಡಿದರೂ ಅವಳಿಗೆ ಕಾರಣ ಹೊಳೆಯುತ್ತಿರಲಿಲ್ಲ. ಇಂದು ಅನ್ಯಮನಸ್ಕತೆಯಿಂದಾಗಿ ಕಾಲೇಜ್ನ ಪಾಠ ಸರಿಯಾಗಿ ಕೇಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಯಾವಾಗಲೂ ಬೆಳಿಗ್ಗೆ ಅವಳು ಕಾಲೇಜ್ ತಲುಪಿದ ಬಳಿಕ ವೇದಾಂತ್ ಅವಳಿಗೊಮ್ಮೆ ಕಾಲ್ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದ. ಇಂದು ಅವನು ಮರೆತನೋ ಅಥವಾ ಬೇಕೆಂದೇ ಕಾಲ್ ಮಾಡಲಿಲ್ಲವೋ ಗೊತ್ತಾಗಲಿಲ್ಲ ಅವಳಿಗೆ. ಅವಳಾಗಿಯೇ ತಾನು ಕ್ಷೇಮವಾಗಿ ಕಾಲೇಜ್ ತಲುಪಿರುವ ವಿಷಯವನ್ನು ಮೆಸೇಜ್ ಮೂಲಕ ಅವನಿಗೆ ತಿಳಿಸಿದ್ದಳು. ಮಧ್ಯಾಹ್ನ ಊಟದ ಸಮಯದಲ್ಲೂ.
ಅವನಿಂದ ಯಾವ ಸಂದೇಶವೂ ಬಂದಿರಲಿಲ್ಲ. ಅವಳ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಒಂದು ವೇಳೆ ತನ್ನಲ್ಲಿ ಏನಾದರೂ ದೋಷವಿದ್ದು ತನಗೆ ಮಕ್ಕಳಾಗುವುದಿಲ್ಲ ಎಂದು ವೈದ್ಯರು ಅವನ ಬಳಿ ಹೇಳಿದಲ್ಲಿ? ಆ ವಿಷಯವನ್ನು ಅವನು ಮರೆಮಾಚಿದ್ದಾನಾ? ಆ ವಿಷಯ ವೇದಾಂತ್ಗೆ ಗೊತ್ತಿರುವ ಕಾರಣಕ್ಕೆ ಅವನಿಂದು ಈ ರೀತಿ ವರ್ತಿಸುತ್ತಿದ್ದಾನಾ? ಅವಳಿಗೆ ಚೆನ್ನಾಗಿ ನೆನಪಿದೆ. ಆ ವಿಷಯ ಪ್ರಸ್ತಾಪ ಮಾಡುವವರೆಗೂ ಅವನು ಅವಳ ಕಾಲಿನೊಂದಿಗೆ ತುಂಟಾಟವಾಡುತ್ತಾ ಇದ್ದವನು ತಕ್ಷಣವೇ ಗಂಭೀರವಾಗಿ ಬಿಟ್ಟಿದ್ದ. ಮಧ್ಯಾಹ್ನ ತಂದ ಬಾಕ್ಸ್ ತೆರೆದು. ಊಟ ಮಾಡಹೊರಟಳು ಸನ್ನಿಧಿ. ಇಲ್ಲ, ಅವಳಿಗೇಕೋ ಹಸಿವು ಅಡಗಿ ಹೋಗಿತ್ತು. ಊಟ ಮಾಡಲು ಸಾಧ್ಯವೇ ಆಗುತ್ತಿಲ್ಲ. ಇಂದು ರಾತ್ರಿ ಹೇಗಾದರೂ ಸಮಯ ಸಾಧಿಸಿ ವೇದಾಂತ್ ಬಾಯಿ ಬಿಡಿಸಲೇಬೇಕು ಎಂದು ಯೋಚಿಸುತ್ತಾ ಸೇರಿದಷ್ಟು ತಿಂದು ಕೈತೊಳೆದು ಬಂದಿದ್ದಳು ಸನ್ನಿಧಿ. ಆಗ ಅವಳ ಗೆಳತಿ ಕೀರ್ತನಾ, ಯಾಕೆ ಏನಾಯ್ತು ನಿಂಗೆ? ಊಟ ಯಾಕೆ ಸರಿಯಾಗಿ ಮಾಡಿಲ್ಲ? ಹುಷಾರಿಲ್ವಾ? ಮನೆಗೆ ಹೋಗೋ ಹಾಗಿದ್ರೆ ಹೇಳು, ನಾನೇ ಬೇಕಾದ್ರೆ ನಿನ್ನ ಮನೆ ತಲುಪಿಸಿ ಬಿಡ್ತೀನಿ. ಅಥವಾ ವೇದಾಂತ್ಗೆ ಕಾಲ್ ಮಾಡ್ಬೇಕಾ? ಗೆಳತಿಯ ಬಾಡಿದ ಮುಖ, ಅನ್ಯಮನಸ್ಕತೆಯನ್ನು ಗಮನಿಸಿದ ಕೀರ್ತನಾ ಪ್ರಶ್ನೆಯ ಮೇಲೆ ಪ್ರಶ್ನೆ ಕೇಳಿದ್ದಳು. ನೀನು ತಿಳ್ಕೊಂಡಿರೋ ಹಾಗೆ ನಂಗೇನೂ ಆಗಿಲ್ವೇ? ಇವತ್ತು ಬೆಳಗ್ಗಿಂದ ಯಾಕೋ ನನ್ನ ಮನಸ್ಸು ಸರಿಯಿಲ್ಲ, ಊಟ ಬೇಡ ಅನ್ಸುತ್ತೆ ಎಂದು ಹೇಳಿದಳು ಸನ್ನಿಧಿ. ಓ ಅದಕ್ಕಾ? ಇವತ್ತು ಬೆಳಗ್ಗಿಂದ ನಿನ್ನ ನೋಡ್ತಾ ಇದ್ದೀನಿ, ನೀನು ನಾರ್ಮಲ್ ಆಗಿಲ್ಲ. ನಾನಾಗ ಕೇಳಿದ ಪ್ರಶ್ನೆಗೆ ಇನ್ನೇನೋ ಉತ್ತರ ಹೇಳ್ತಾ ಇದ್ದೆ. ಹೊಟ್ಟೆ ನೋವೇನೆ? ಹಾಗೇನಾದರೂ ಇದ್ರೆ ಹೇಳು, ನಮ್ಮ ಬಾಯಿ ಸಾಹೇಬ್ರು ಓಡ್ಕೊಂಡು ಬಂದ್ಬಿಡ್ತಾರೆ. ನಿನ್ನ ಅಷ್ಟು ಪ್ರೀತಿ ಮಾಡೋ ಗಂಡ ಇರ್ಬೇಕಾದ್ರೆ ಆಕಾಶವೇ ತಲೆ ಮೇಲೆ ಬಿದ್ದವಳ ಹಾಗೆ ಏನು ಯೋಚನೆ ಮಾಡ್ತಾ ಇದ್ದೀಯಾ? ಕೀರ್ತನಾಳ ಪ್ರಶ್ನೆಗೆ ಅವಳ ಒಣನಗುವೇ ಉತ್ತರವಾಯಿತು. ಪ್ಲೀಸ್ ಕೀರ್ತನಾ, ನೀನು ವೇದಾಂತ್ಗೆ ಏನೂ ಹೇಳ್ಬೇಡ. ಪಾಪ ಅವನು. ಮಾವಂಗೆ ಆಕ್ಸಿಡೆಂಟ್ ಆದ್ಮೇಲೆ ಕಳೆದ ಒಂದು ತಿಂಗಳಿಂದ ಅವನ ಬಿಸ್ನೆಸ್ ಕಡೆ ಸರಿಯಾಗಿ ಗಮನಹರಿಸೋಕೆ ಆಗ್ಲಿಲ್ಲ. ಇದೀಗ ತಾನೇ ಗಮನಹರಿಸ್ತಾ ಇದ್ದಾನೆ. ಅವನಿಗೆ ಅವನದೇ ಆದ ಟೆನ್ಷನ್ಗಳು ಬೇಕಾದಷ್ಟಿವೆ. ಅವನಿಗೆ ತೊಂದರೆ ಕೊಡೋದು ಬೇಡ ಗೆಳತಿಯನ್ನು ತಡೆದು ಖಂಡಿತ ಸ್ವರದಲ್ಲಿ ಹೇಳಿದಳು ಸನ್ನಿಧಿ. ಬಹುಶಃ ನೀನು ಅವನ ಜೊತೆ ಜಗಳ ಕಾದಿರ್ಬೇಕು, ಅದಕ್ಕೆ ನೀನಿವತ್ತು ಅಪ್ಸೆಟ್ ಆಗಿರೋದು ಗೇಲಿ ಮಾಡಿ ನಕ್ಕಳು ಕೀರ್ತನಾ. ಗಂಡ ಹೆಂಡತಿ ಜಗಳದಲ್ಲಿ ನಾನು ಮೂಗು ತೂರಿಸಲ್ಲ. ಆಯ್ತಪ್ಪ, ನೀನುಂಟು ನಿನ್ನ ಗಂಡ ಇದ್ದಾನೆ. ಅಲ್ಲಿಗೆ ಆ ವಿಷಯಕ್ಕೆ ಪೂರ್ಣವಿರಾಮ ಹಾಕಿದ್ದಳು ಕೀರ್ತನಾ.
ಸನ್ನಿಧಿ ಸಂಜೆ ನಾಲ್ಕು ಗಂಟೆಗೆ ಮನೆ ತಲುಪಿದ್ದಳು. ನೋಡಿದರೆ ಪೋರ್ಟಿಕೋದಲ್ಲಿ ವೇದಾಂತ್ನ ಕಾರು ಕಾಣಿಸಿತು. ಅಂದರೆ ವೇದಾಂತ್, ತನ್ನ ವೇದಾಂತ್, ಮನೆಯಲ್ಲಿ ಇದ್ದುಕೊಂಡು ತನ್ನನ್ನು ಕಾಲೇಜ್ನಿಂದ ಪಿಕ್ ಮಾಡಲು ಬಂದಿಲ್ಲ. ಅಂದು ಅವರಿಬ್ಬರು ಹನಿಮೂನ್ಗೆ ಹೊರಡುವ ಹಿಂದಿನ ದಿನ ಹೀಗೆ ಮಾಡಿದ್ದ. ಈಗ ಅದರ ಪುನರಾವರ್ತನೆ. ಇಷ್ಟು ಹೊತ್ತಿನಲ್ಲಿ ಅವನು ಯಾಕೆ ಬಂದಿದ್ದಾನೆ ಯೋಚಿಸುತ್ತಾ ಮನೆ ಒಳಗೆ ಬಂದಿದ್ದಳು ಅವಳು. ಮನೆ ಒಳಗೆ ಬಂದಾಗ ಕುಸುಮಾ ಅವರು ಮೇಲಿನಿಂದ ತಮ್ಮ ರೂಮ್ನಿಂದ ಸ್ಟೆಪ್ಪಿಳಿದು ಬರುತ್ತಿದ್ದರು. ಅವರ ಕಣ್ಣುಗಳು ಕೆಂಪಗಾಗಿದ್ದವು. ತುಸು ಊದಿದಂತೆ ಕಾಣಿಸಿತು. ಅತ್ತೆ ಅಳುವುದಕ್ಕೆ ಕಾರಣವೇನು? ಅವಳ ಟೆನ್ಷನ್ ಇನ್ನೂ ಜಾಸ್ತಿಯಾಯಿತು. ಅವಳು ಅವರ ಬಳಿ ಏನಾದರೂ ಕೇಳಬೇಕೆಂದು ಬಾಯಿ ತೆರೆದಾಗ ಕುಸುಮಾ ಅವರು ಅವಳಿಂದ ಮರೆ ಮಾಚಲೋಸ್ಕರ ಅಡುಗೆಮನೆಗೆ ಹೋಗಿದ್ದರು. ಆದರೆ ಸನ್ನಿಧಿ ಅವರನ್ನು ಗಮನಿಸಿದ್ದಳಲ್ಲ. ಅವರ ಹಿಂದಿನಿಂದಲೇ ಹೋಗಿ, ಅಮ್ಮ ಏನಾಯ್ತು? ಯಾಕೆ ನಿಮ್ಮ ಮುಖ ಹಾಗಿದೆ? ಹುಷಾರಿಲ್ವಾ ಎಂದು ಅವರನ್ನು ಪ್ರಶ್ನಿಸಿದಾಗ, ಇಲ್ಲ ಸಾನು, ಹಾಗೇನೂ ಇಲ್ಲ. ನಾನು ಮಧ್ಯಾಹ್ನ ಊಟ ಆದ್ಮೇಲೆ ಮಲಗಿದ್ದೆ, ನಿದ್ದೆ ಜಾಸ್ತಿಯಾಯಿತು, ಅದಕ್ಕೆ ಕಣ್ಣು ಹಾಗಿದೆ. ನೀನು ವಾಶ್ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡ್ಬಾ. ಅಡುಗೆ ಅಮ್ಮ ಏನ್ ತಿಂಡಿ ಮಾಡಿದ್ದಾರೆ ನೋಡ್ತೀನಿ ಎನ್ನುತ್ತಾ ಅಡುಗೆಮನೆಯತ್ತ ಹೋದರು. ಅವಳು ವಾಶ್ರೂಮ್ಗೆ ಹೋಗಿ ಬರುವಾಗ ಕುಸುಮಾ ಅವರು ಅಲ್ಲಿ ಇರಲಿಲ್ಲ. ಬದಲಾಗಿ ಅಡುಗೆಯಾಕೆ ಕಾಫಿ ತಿಂಡಿ ತಂದಿದ್ದರು. ವೇದಾಂತ್ ಮನೆಯಲ್ಲೇ ಇದ್ದಾನೆ. ಆದರೆ ಬೆಡ್ ರೂಮಲ್ಲಿ ಇರಲಿಲ್ಲ. ಕುತೂಹಲಕ್ಕಾಗಿ ಅವನನ್ನು ಹುಡುಕಿಕೊಂಡು ಅವನ ಆಫೀಸ್ ರೂಮ್ಗೂ ಹೋಗಿ ನೋಡಿದ್ದಳು ಸನ್ನಿಧಿ. ಅಲ್ಲೂ ಇರಲಿಲ್ಲ. ಕಾಲ್ ಮಾಡ್ಬೇಕು ಎಂದಂದುಕೊಂಡವಳು ಸೆಲ್ ಫೋನ್ ತೆಗೆದು ಕಾಲ್ ಮಾಡಲು ಹೊರಟಿದ್ದಳು. ಅವನ ನಂಬರ್ ತೆಗೆದಿದ್ದಳು. ಬಳಿಕ ಮನಸ್ಸು ಬದಲಾಯಿಸಿಕೊಂಡಳು. ಅವನು ಟೆನ್ಷನ್ನಲ್ಲಿ ಇರಬೇಕಾದರೆ ತಾನು ಕಾಲ್ ಮಾಡಿ ಅವನಿಗೆ ತೊಂದರೆ ಕೊಡಬಾರದು. ಅಂದಿನ ಘಟನೆ ನೆನಪಿಸಿಕೊಂಡು ಸುಮ್ಮನಾದಳು. ಹಾಗಾದರೆ ಅವನೆಲ್ಲಿದ್ದಾನೆ? ಅತ್ತೆಯ ಬಳಿ ಕೇಳೋಣವೆಂದರೆ ಅತ್ತೆಯೂ ಅಲ್ಲಿ ಇರಲಿಲ್ಲ. ಅಡುಗೆ ಅಮ್ಮನ ಬಳಿ ಕೇಳಿದಳು. ವೇದಾಂತ್ ಮನೇಲಿದ್ದಾನಾ? ಅವನಿಗೆ ಕಾಫಿ ತಿಂಡಿ ಕೊಟ್ರಾ ಆಂಟಿ? ಅವಳ ಪ್ರಶ್ನೆಗೆ ಅಡುಗೆಯಾಕೆ, ಚಿಕ್ಕಯಜಮಾನ್ರು ಮನೆಗೆ ಬೇಗ ಬಂದ್ರು. ಊಟಕ್ಕೆ ಬರುವಾಗ ತುಂಬ ಲೇಟಾಗಿತ್ತು. ಅವರು ಮೂರ್ಗಂಟೆಗೆ ಊಟ ಮಾಡಿದ್ದು. ಈಗ ಕಾಫಿ ತಿಂಡಿ ಏನೂ ಬೇಡ ಅಂತ ಹೇಳಿದ್ದಾರೆ ಎಂದು ಉತ್ತರಿಸಿದರು. ಹಾಗಾದರೆ ಮನೆಯಲ್ಲಿ ಇಂದು ಏನೋ ಮನಸ್ತಾಪ ನಡೆದಿದೆ. ಅದು ಯಾರಿಗೆಲ್ಲ? ಅತ್ತೆ ಮತ್ತು ಮಾವನ ಮಧ್ಯೆಯಾ? ಅಥವಾ ಅವರಿಬ್ಬರು ತಮಗೆ ಮೊಮ್ಮಗು ಬೇಕು ಎಂದ ಕಾರಣಕ್ಕೆ ವೇದಾಂತ್ ಅವರಿಬ್ಬರ ಮೇಲೆ ಸಿಟ್ಟು ಮಾಡಿಕೊಂಡು ಜಗಳ ಆಡಿದ್ದಾನಾ? ಅದಕ್ಕೂ ತನಗೂ ಏನಾದರೂ ಸಂಬಂಧವಿದೆಯಾ? ಯೋಚಿಸುತ್ತಾ ತಿಂಡಿ ತಿಂದು ಕಾಫಿ ಕುಡಿದಳು. ಹಾಗಾದರೆ ವೇದಾಂತ್ ಎಲ್ಲಿದ್ದಾನೆ ಎಂದು ನೋಡುವ ಸಲುವಾಗಿ ಅವಳು ಮತ್ತೆ ಮಹಡಿಯೇರಿ ಹೋಗಿದ್ದಳು. ಅತ್ತೆ ಮಾವನ ರೂಮಿನ ಬಾಗಿಲು ಹಾಕಲಾಗಿತ್ತು. ಅಲ್ಲಿಂದ ಜೋರು ಜೋರಾಗಿ ಮಾತು ಕೇಳಿಸುತ್ತಿತ್ತು. ಮಾವನದು ತೊದಲು ನುಡಿಗಳಾದರೆ ಅತ್ತೆಯದು ಅಳುವಿನ ಧ್ವನಿ. ಅದರ ಜೊತೆಗೆ ಮಾತಾಡುತ್ತಿದ್ದರು. ಅದು ಏನೆಂದು ಸ್ಪಷ್ಟವಾಗುತ್ತಿರಲಿಲ್ಲ ಸನ್ನಿಧಿಗೆ. ಮಧ್ಯದಲ್ಲಿ ವೇದಾಂತ್ನ ಸ್ವರವೂ ಕೇಳಿಸಿತು. ಅಂದರೆ ಮೂರು ಜನರು ರೂಮ್ ಒಳಗೆ ಕುಳಿತು ಏನೋ ಗಹನವಾಗಿ ಚರ್ಚಿಸುತ್ತಿದ್ದಾರೆ ಎಂದಾಯಿತು. ಕದ್ದು ಕೇಳಿಸುವುದು ಸರಿಯಲ್ಲ ಎಂದು ಅವಳು ಅಲ್ಲಿಂದ ಹೊರಟಳು. ಅತ್ತೆ ಅಳುತ್ತಿದ್ದಾರೆಂದರೆ ಏನಾಗಿದೆ? ಮಾವನಿಗೆ ಮತ್ತೇನಾದರೂ ಆರೋಗ್ಯ ಸಮಸ್ಯೆ ಇರಬಹುದೇ? ಅದಕ್ಕಾಗಿ ಅಳುತ್ತಿದ್ದಾರಾ?
ವೇದಾಂತ್ ಆಫೀಸ್ ಕೆಲಸ ಬಿಟ್ಟು ಅರ್ಧದಲ್ಲೇ ಹೊತ್ತಲ್ಲದ ಹೊತ್ತಿಗೆ ಮನೆಗೆ ಬಂದಿರುವುದು ಅದೇ ಕಾರಣಕ್ಕಾಗಿ ಎಂದು ಅವಳಿಗೆ ಮನವರಿಕೆಯಾಯಿತು. ಅವಳು ಅಲ್ಲಿಂದ ಕೆಳಗಿಳಿದು ಬಂದಳು. ಸ್ವಲ್ಪ ಹೊತ್ತಾದ ಬಳಿಕ ವೇದಾಂತ್ ಕೆಳಗಿಳಿದು ಬಂದವನು ನೇರವಾಗಿ ಬಾಗಿಲಿನತ್ತ ಹೋಗುವುದು ಕಾಣಿಸಿತು. ಅವಳ ಬಳಿ ಮಾತಾಡಲೇ ಬಂದಿರಲಿಲ್ಲ. ಮತ್ತೆ ಎರಡು ನಿಮಿಷದಲ್ಲಿ ಅವನ ಕಾರ್ ಸ್ಟಾರ್ಟ್ ಆಗಿದ್ದು ಅವನು ಹೊರಟು ಹೋಗಿದ್ದಾನೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಮನೆಯಲ್ಲಿ ಯಾವುದೋ ಕಾರಣಕ್ಕಾಗಿ ಅತ್ತೆ ಮತ್ತು ಮಾವನ ಮಧ್ಯೆ ಜಗಳ ಆಗುತ್ತಿದೆ. ಅದೇ ಕಾರಣಕ್ಕೆ ವೇದಾಂತ್ ಇಷ್ಟು ಹೊತ್ತು ಮನೆಯಲ್ಲಿದ್ದ. ಅಂದು ರಾತ್ರಿ ಅವಳು ಊಟ ಮಾಡಿ ಮಲಗಲು ಹೊರಟಾಗ ವೇದಾಂತ್ ಬಂದಿರಲಿಲ್ಲ. ಆಫೀಸ್ಗೆ ಹೋದ ಬಳಿಕ ಅವಳಿಗೊಂದು ಸಲ ಕಾಲ್ ಮಾಡಿ, ಸಾನು, ನಾನು ರಾತ್ರಿ ಬರುವಾಗ ತುಂಬಾ ಲೇಟಾಗಬಹುದು. ತುಂಬಾ ಕೆಲಸ ಪೆಂಡಿಂಗ್ ಇದೆ. ಆದ್ದರಿಂದ ಆಫೀಸಲ್ಲೇ ಇದ್ದೀನಿ. ಹೊರಗೆ ಊಟ ಮುಗಿಸ್ಕೊಂಡು ಬರ್ತೀನಿ. ನೀನು ನಂಗೋಸ್ಕರ ಕಾಯಬೇಡ. ಸಾರಿ, ಆಗಿನಿಂದ ನಿನ್ಹತ್ರ ಮಾತಾಡೋಕೆ ಸಾಧ್ಯ ಆಗ್ಲಿಲ್ಲ. ನೀನು ಮಲಗಿ ನಿದ್ದೆ ಮಾಡು ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದ. ರಾತ್ರಿ ಅತ್ತೆ ಹಸಿವಿಲ್ಲ ಎಂದು ಕಾರಣ ಹೇಳಿ ಊಟ ಮಾಡಿರಲಿಲ್ಲ. ಮಾವನಿಗೆ ಕೆಲಸದವರು ಊಟ ಕೊಟ್ಟು ಬಂದಿದ್ದರು. ಸನ್ನಿಧಿಗೆ ಒಬ್ಬಳಿಗೆ ಕುಳಿತು ಊಟ ಮಾಡಲು ಬೇಸರವಾಗಿ ನಾಲ್ಕು ತುತ್ತು ತಿಂದ ಶಾಸ್ತ್ರ ಮಾಡಿ ಬಂದು ಮಲಗಿದ್ದಳು. ವೇದಾಂತ್ ರಾತ್ರಿ ಮನೆಗೆ ಬರುವ ತನಕವೂ ಅವಳಿಗೆ ಒಂದು ರೀತಿಯ ಆತಂಕ ಕಾಡುತ್ತಲೇ ಇತ್ತು. ಮಲಗಿದರೂ ಅವಳಿಗೆ ನಿದ್ದೆ ಬಂದಿರಲಿಲ್ಲ. ಬೆಳಗ್ಗೆ ಖುಷಿ ಖುಷಿಯಾಗಿ ಮಾತಾಡುತ್ತಿದ್ದ ಅತ್ತೆ ಮಾವ ಆಮೇಲೆ ಏನಾಯ್ತು ಯೋಚಿಸುತ್ತಾ ಮಲಗಿದ್ದಳು ಸನ್ನಿಧಿ. ಅವಳಿಗೆ ನಿದ್ದೆ ಬರುತ್ತಿಲ್ಲ, ಹೊತ್ತು ಹೋಗುತ್ತಿಲ್ಲ. ಮಲಗಲು ಸಾಧ್ಯವಾಗದೆ ರೂಮ್ನಲ್ಲಿದ್ದ ಟಿವಿ ಹಾಕಿಕೊಂಡು ನೋಡುತ್ತಾ ಕುಳಿತಿದ್ದಳು. ಅದು ಬೋರಾದಾಗ ಅವಳು ಕಿಟಕಿಯ ಪಕ್ಕ ಹೋಗಿ ನಿಂತು ಬೀದಿ ದೀಪದ ಬೆಳಕಿನಲ್ಲಿ ಹೊರಗಿನ ಪ್ರಕೃತಿಯ ದೃಶ್ಯವನ್ನು ನೋಡುತ್ತಿದ್ದಳು. ಆಗಲೇ ವೇದಾಂತ್ನ ಕಾರು ಬಂದು ನಿಂತಿದ್ದು ಕಾಣಿಸಿತು. ಅವಳು ಅತ್ಯುತ್ಸಾಹದಿಂದ ರೂಮ್ನಿಂದ ಹೊರಬಂದು ನೋಡಲು ಅವನ ಕೈಯಲ್ಲಿದ್ದ ಮನೆಯ ಕೀ ಬಳಸಿ ಡೋರ್ ಲಾಕ್ ಓಪನ್ ಮಾಡಿ ಬಂದವನ ಕೈಯಲ್ಲಿ ಡ್ರಿಂಕ್ಸ್ ಬಾಟಲ್ಗಳನ್ನು ಕಂಡಾಗ ಅವಳು ಆತಂಕಗೊಂಡಿದ್ದಳು. ಅವಳು ತಕ್ಷಣವೇ ಅವನು ತನ್ನನ್ನು ನೋಡದಿರಲಿ ಎಂದು ರೂಮ್ನ ಒಳಗೆ ಹೋದಾಗ ಅವನು ಮಹಡಿ ಏರಿ ಬರತೊಡಗಿದ. ವೇದಾಂತ್ ಕೈಯಲ್ಲಿ ಡ್ರಿಂಕ್ಸ್ ಬಾಟಲ್ಗಳು. ಅದು ಯಾರಿಗಾಗಿ? ಇಂದವನು ರಾತ್ರಿ ತಡವಾಗಿ ಬರಲು ಕಾರಣವೇನು? ಸನ್ನಿಧಿ ರೂಮ್ನೊಳಗೆ ಹೋಗಿ ಮಲಗಿಕೊಂಡಿದ್ದಳು. ಮತ್ತೆ ಹತ್ತು ನಿಮಿಷ ಕಳೆದಾಗ ವೇದಾಂತ್ ರೂಮ್ನೊಳಗೆ ಬಂದಿದ್ದ. ಅವನು ವಾಶ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬರುವಾಗ ಸನ್ನಿಧಿ ನಿದ್ದೆ ಬಂದಂತೆ ನಟಿಸಿದ್ದಳು.
ಸನ್ನಿಧಿ ಕಣ್ಣು ಮುಚ್ಚಿ ಮಲಗಿಕೊಂಡಿದ್ದರೂ ವೇದಾಂತ್ ರೂಮ್ನೊಳಗೆ ಬಂದಾಗಿನಿಂದ ಮಾಡುವುದೆಲ್ಲವೂ ಅವಳಿಗೆ ಗೊತ್ತಾಗುತ್ತಿತ್ತು. ವೇದಾಂತ್ ಬಂದು ಅವಳ ಪಕ್ಕದಲ್ಲಿ ಮಲಗಿಕೊಂಡು, ಸಾನು, ನಿದ್ದೆ ಬಂತಾ, ಇಲ್ಲ ಅಲ್ವಾ ಎಂದು ಕೇಳಿದವನು ಅವಳು ಉತ್ತರಿಸುವ ಮೊದಲೇ ಅವಳ ಸೊಂಟದ ಸುತ್ತ ಕೈ ಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ.
ಮತ್ತಿನ ಕ್ಷಣದಲ್ಲೇ ಅವನ ತುಟಿಗಳು ಅವಳ ಕೆನ್ನೆಯ ಮೇಲಿದ್ದವು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.